ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ, ಇಡೀ ದಿವಸ ನಾನು ಏನೆಲ್ಲ ಮಾಡ್ತೀನಿ ಅಂತ ಇರುತ್ತೆ ನೋಡಿ. ಕಣ್ಣು ಈರುಳ್ಳಿ ಕಟ್ ಮಾಡಿಬಿಟ್ಟು ಕಣ್ಣೆಲ್ಲ ಒಂಥರ ಉರಿ ಉರಿ ಆಗ್ತಾ ಇದೆ, ನೋಡ್ತಾ ಇರಬೇಕು. ಬನ್ನಿ, ನಾನು ಬೆಳಗಿನ ನಾಷ್ಟನ ರೆಡಿ ಮಾಡ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ಇಡೀ ದಿವಸ ಏನೆಲ್ಲ ಆಗುತ್ತೆ ಅಂತ ಕೂಡ ನೋಡ್ಕೊಂಡು ಬರೋಣ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಒತ್ತು. ನಿಮಗೆ ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಏನು ಗೊತ್ತಿಲ್ಲದೆ ನಾನು ಯೂಟ್ಯೂಬ್ ಬಂದಿದ್ದೀನಿ. ಏನು ಗೊತ್ತಿಲ್ಲದೆ ಒಬ್ಬರು ಯೂಟ್ಯೂಬ್ ಒಂದು ಸಕ್ಸಸ್ ಆದರೆ ಒಂದು ಖುಷಿ ಎಲ್ಲರಿಗೂ ಇರುತ್ತೆ, ನನಗೂ ಕೂಡ ಅದೇ ಥರ ಇರುತ್ತೆ. ಹಾಗಾಗಿ ನಿಮ್ಮಲ್ಲಿ ಒಂದೇ ವಿನಂತಿ, ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ. ಬನ್ನಿ, ಇವಾಗ ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ.
ಅವಲಕ್ಕಿನ ನೆನೆಸೋಣ ಅಂತ ಅವಲಕ್ಕಿ ಮಾಡ್ತಾಯಿದ್ದೀನಿ ಇವತ್ತು, ಅವಲಕ್ಕಿ ಉಪ್ಪಿಟ್ಟು. ಹಾಗಾಗಿ ಅವಲಕ್ಕಿ ತೊಳಿತಾ ಇದ್ದೀನಿ. ನೋಡಿ, ಇದು ಒಣ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿನ ಹುರಿದು ಕಟ್ ಮಾಡಿ ಒಣಗಿಸಿ ಇಟ್ಕೊಂಡಿರೋದು. ಹಸಿಮೆಣ್ಸಿನ್ಕಾಯಿ ಯಾವಾಗಾದ್ರೂ ಇಲ್ಲ ಅಂದರೆ ಈ ಥರ ಕೂಡ ಹಾಕಿ ಮಾಡ್ಕೋಬೋದು, ತುಂಬ ಖಾರ ಆಗುತ್ತೆ. ನೋಡಿ, ನಾನು ನಮ್ಮ ಅಕ್ಕ ಹತ್ರ ನೋಡ್ಕೊಂಡು ಬಂದಿರೋದು. ನಮ್ಮ ಅಕ್ಕ ಹಿಂಗೆ ಒಂದೊಂದು ದೊಡ್ಡ ದೊಡ್ಡ ಡಬ್ಬಿನ ಮಾಡಿ ಇಟ್ಕೊತಾರೆ ಅವರು. ನೋಡಿ, ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸಿಂಪಲ್ಲಾಗಿ ಅವಲಕ್ಕಿ ಮಾಡ್ತಾಯಿದ್ದೀನಿ. ಈ ಥರ ಒಣ ಮೆಣಸಿನ್ಕಾಯಿ ಹಾಕಿ ಮಾಡೋದ್ರಿಂದ ಅವಲಕ್ಕಿ ಒಂದು ಟೇಸ್ಟೇ ಬೇರೆ ಥರ ಇರುತ್ತೆ. ಬೇಕಾದರೆ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ಟೇಸ್ಟ್ ಹೆಂಗೆ ಬರುತ್ತೆ ಅಂತ. ಹಸಿ ಮೆಣಸಿನ್ಕಾಯಿ ಹಾಕೋದಕ್ಕೂ ಮತ್ತು ಈ ಥರ ಒಣ ಮೆಣಸಿನ್ಕಾಯಿ ಹಾಕೋದಕ್ಕೂ. ಈ ಥರ ಏನಕ್ಕೆ ಮಾಡ್ತಾರೆ ಅಂದರೆ, ಹಸಿ ಮೆಣಸಿನ್ಕಾಯಿ ತಿಂದರೆ ಒಬ್ಬೊಬ್ರಿಗೆ ಕೆಲವೊಬ್ರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ ನೋಡಿ. ಆ ಥರದವರು ಈ ಥರ ಮಾಡಿ ಇಟ್ಕೋಬೋದು. ಮೆಣಸಿನ್ಕಾಯಿನ ಹಸಿ ಮೆಣಸಿನ್ಕಾಯಿನೇ ಕಟ್ ಮಾಡಿ ನೆರಳಲ್ಲಿ ಒಣಗಿಸ್ಕೊಂಡು ಯೂಸ್ ಮಾಡ್ಕೋಬೋದು. ಹಸಿ ಮೆಣಸಿನ್ಕಾಯಿ ಆಗಿ ಬರಲ್ಲ ಅನ್ನೋರು, ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರು, ತುಂಬ ಚೆನ್ನಾಗಿರುತ್ತೆ. ಇದು ಏನು ಕೊಳ್ತೋಗಲ್ಲ, ಹಾಗೆ ಮತ್ತು ಬೂರ್ಸ್ ಬರಲ್ಲ, ಏನಿಲ್ಲ, ತುಂಬ ಹಿಂಗೆ ಇರುತ್ತೆ ಒಣಗಾಗಿ. ಒಂದು ಡಬ್ಬಿಯಲ್ಲೇ ಮಾಡಿ ಇಟ್ಕೋಬೋದು ನೀವು. ಈ ಕೆಲವೊಬ್ರಿಗೆ ನೋಡಿ ಗ್ಯಾಸ್ಟ್ರಿಕ್ ಆಗುತ್ತೆ, ಹಸಿ ಮೆಣಸಿನ್ಕಾಯಿ ಎಲ್ಲ ತಿಂದರೆ ಸತ್ತಾಗಲ್ಲ. ಆ ಥರದವರು ಈ ಥರ ಕಟ್ ಮಾಡಿ ಒಣಗಿಸಿ ಇಟ್ಕೋಬೋದು ಮೆಣಸಿನ್ಕಾಯಿನ.
ಸ್ವಲ್ಪ ಸಕ್ಕರೆನ ಹಾಕ್ಕೋತಾ ಇದ್ದೀನಿ ಒಗ್ಗರಣೆಯಲ್ಲಿ. ಸಕ್ಕರೆ ಹಾಕೋದ್ರಿಂದ ಒಂದು ಟೇಸ್ಟು ಬರುತ್ತೆ, ಆಮೇಲೆ ಅವಲಕ್ಕಿ ಒಂಥರ ಶೈನಿಂಗ್ ಬರುತ್ತೆ, ಉದುರು ಉದುರಾಗಿರುತ್ತೆ. ಹಾಗಾಗಿ ಒಗ್ಗರಣೆಯಲ್ಲಿ ಸ್ವಲ್ಪ ಸಕ್ಕರೆನ ಹಾಕೋಬೇಕು ಅವಲಕ್ಕಿಗೆ ಮಾತ್ರ. ನೀವು ಉಪ್ಪಿಟ್ಟಿಗೆಲ್ಲ ಹಾಕೊಂಡ್ರೆ ಹಾಕೋಬೋದು, ಉಪ್ಪಿಟ್ಟಿಗೆಲ್ಲ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಒಬ್ಬೊಬ್ರು ತಿನ್ನಲ್ಲ, ಒಬ್ಬೊಬ್ರು ತಿಂತಾರೆ. ತಿನ್ನೋರು ಮತ್ತು ಒಂದೊಂದು ಟೈಮ್ ಏನು ಮಾಡ್ತಾರೆ, ಅವಲಕ್ಕಿ ಮೇಲೆ ಹಾಕ್ತಾರೆ. ಹಾಗೆ ಹಾಕೋದ್ಕಿಂತ ಈ ಥರ ಒಗ್ಗರಣೆಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಉಪ್ಪು ಕೂಡ ಅಷ್ಟೇ, ನಾನು ಒಗ್ಗರಣೆಲೇ ಹಾಕೋತೀನಿ. ಯಾಕಂದರೆ ಒಗ್ಗರಣೆಲಿ ಹಾಕೋದ್ರಿಂದ ತಳನ ಸೀದೋಗಲ್ಲ, ಹಾಗಾಗಿ ನೀಟಾಗಿ ಮಿಕ್ಸ್ ಆಗುತ್ತೆ ಒಗ್ಗರಣೆಯಲ್ಲಿ ಉಪ್ಪು ಹಾಕೋದ್ರಿಂದ. ಹಾಗಾಗಿ ಒಗ್ಗರಣೆಲೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ನೋಡಿ, ಅವಲಕ್ಕಿ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಯಲ್ಲಿ ಕೆಲವೊಂದು ಕಡೆ ಹಾಲು ಹಾಕುತ್ತಾರೆ, ಹಾಲು ಹಾಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ನಾನಿಲ್ಲಿ ಬೇಡ ಅಂತ ಹಾಕಲೇ ಇಲ್ಲ ಹಾಲು, ಹಾಲು ಕೂಡ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಏನ್ ಮಾಡ್ತಿದ್ದೀರಾ ಅಮ್ಮ?
ಅವಲಕ್ಕಿ ನೋಡಿ, ಕೊತ್ತಂಬರಿ ಹಾಕಿದೆ, ಅವಲಕ್ಕಿ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಉದುರುದ್ರಾಗಿ ಅವಲಕ್ಕಿ ರೆಡಿ. ಬನ್ನಿ ನಾಷ್ಟ ಮಾಡೋಣ ಎಲ್ಲರೂ. ಶೇಂಗದ ಹಿಂಡಿ ನೋಡಿ, ಕಡಲೆ ಬೀಜ ಚಟ್ನಿ ಸಾಕು ನೋಡಿ. ಬನ್ನಿ ಎಲ್ಲರೂ ನಾಷ್ಟ ಮಾಡೋಣ. ಭಾಗ್ಯನೂ ನಾಷ್ಟ ಮಾಡ್ತಾ ಇದ್ದಾಳೆ, ಸಿದ್ಧಾರ್ಥ ನಾಷ್ಟ ಮಾಡ್ತಾ ಇದ್ದಾನೆ, ಈ ಭಾಗ್ಯನೂ ನಾಷ್ಟ ಮಾಡ್ತಾ ಇದ್ದಾಳೆ, ನಾನು ನಾಷ್ಟ ಮಾಡ್ತಾ ಇದ್ದೀನಿ. ನೀವು ಕೂಡ ಎಲ್ಲರೂ ನಾಷ್ಟ ಮಾಡಿ. ನಾಷ್ಟ ಮಾಡಿ ಸಿಗ್ತೀನಿ. ಮುಂದಕ್ಕೆ ಏನು ಮಾಡೋದು ಅಂತ ನೋಡೋಣ. ಪಲ್ಯ ಮಾಡೋಣ ಅಂತ ಎಲೆಕೋಸು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬದನೆಕಾಯಿನ ಕಟ್ ಮಾಡಿ ಇಟ್ಟಿದ್ದೀನಿ, ಸಾಂಬಾರು ಮಾಡೋಣ ಅಂತ. ಬೇಳೆ ಹಾಕಿ ಸ್ವಲ್ಪ ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಅಡುಗೆ ರೆಡಿ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇವನು ಹಾಸ್ಟೆಲ್ಗೆ ಹೋಗೋಕ್ಕೆ ಬ್ಯಾಗ್ ರೆಡಿ ಮಾಡ್ತಾಯಿದ್ದಾನೆ. ಯಾವಾಗ ಹೋಗೋದು ಸಿದ್ಧಾರ್ಥ?
ಇಪ್ಪತ್ತೆಂಟು.
ಆಯಿತಾ ಬ್ಯಾಗ್ ಪ್ಯಾಕಿಂಗ್ ಎಲ್ಲ?
ಎಲ್ಲ ಮುಗ್ದು.
ಸಾಂಬಾರು ಮಾಡೋಣ ಅಂತ ತೊಗರಿಬೇಳೆ, ಬದನೆಕಾಯಿ, ಬೆಳ್ಳುಳ್ಳಿ, ಎರಡು ಟೊಮೊಟೊ ಕಟ್ ಮಾಡಿ ಹಾಕ್ತಾಯಿದ್ದೀನಿ.
ಅದಕ್ಕೆ ಸ್ವಲ್ಪ ಅರಿಶಿನ ಎಲ್ಲನೂ ಹಾಕಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡು ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಬಿಡ್ತೀನಿ. ಒಂದು ಮೂರು ವಿಶಿಲಾಗಲಿ, ಆಮೇಲೆ ತೆಗಿಯೋಣ. ಅಲ್ಲಿವರೆಗೂ ಹೋಗಿ ಅರ್ಶಿಣದ ಎಲೆನ ತೊಗೊಂಬರೋಣ.
ಏನು ಮಾತಾಡಿದ್ರಿ? ಹಿಂಗೆ ಕಟ್ ಮಾಡೋದ್ರಿ. ನಿಮ್ಗೆ ಕಟ್ ಮಾಡೋದು ಗೊತ್ತಿಲ್ಲ ಅಂದ್ರೆ ಹೇಳ್ರಿ, ಹೇಳ್ಕೊಡ್ತಾರೆ. ಯಾವ ಎಲೆ ರೀ ಇದು?
ಅರ್ಶಿಣ ಎಲೆ.
ಗಿಡ ಪೂರ್ತಿ ಸ್ವಚ್ಛ ಮಾಡಿಟ್ರು ಎಲ್ಲ ಎಲೆ ತೊಗೊಂಡು. ಏಸ್ ಎಲೆ ತೊಗೊಂಡ್ರು ನೋಡ್ರಿ. ಗಿಡನೇ ಫುಲ್ ಸ್ವಚ್ಛ ಐತ್ರಿ. ಒಂದು ನಾಲ್ಕು ಎಲೆ ಅವ ನೋಡ್ರಿ ಗಿಡದಾಗ.
ನೋಡಿ, ದೇವ್ರಿಗೆ ಹೊಡೆದಿರೋ ಕಾಯಿ ಅಮಾವಾಸ್ಯೆಗೆಲ್ಲ ಈ ಥರ ಒಣಗಿಸಿ ಇಟ್ಕೊಂಡ್ರೆ ಈ ಥರ ಕಡುಬೆಲ್ಲ ಮಾಡೋಕ್ಕೆ ಯೂಸ್ ಆಗುತ್ತೆ. ನಾನು ಇವತ್ತು ಕೊಬ್ಬರಿ ಕಡುಬು ಮಾಡೋಣ ಅಂತ ಅರಿಶಿಣ ಎಲೆ ಇಟ್ಟು ಇದನ್ನು ಈ ಥರ ಕಟ್ ಮಾಡ್ಕೋತೀನಿ ಫಸ್ಟು. ನೋಡಿ, ನನಗೆ ಸ್ಟ್ಯಾಂಡು ಇಲ್ಲ, ಇವಾಗ ವಿಡಿಯೋ ಮಾಡೋರು ಇವ್ರು ಯಾರೂ ಬರ್ತಾ ಇಲ್ಲ. ಹಾಗಾಗಿ ಇದನ್ನೆಲ್ಲ ಕಟ್ ಮಾಡಿದ್ಮೇಲೆ ಮತ್ತೆ ಸಿಗ್ತೀನಿ.
ನೋಡಿ, ಈ ರೀತಿ ನಾನು ಅರ್ಶಿಣ ಕಡುಬನ್ನ ಮಾಡಿದ್ದೀನಿ. ನಿಮಗೆ ಇದ್ರ ವಿಡಿಯೋ ಪೂರ್ತಿ ಬೇಕಂದರೆ ತುಳಜಾ ಅಡುಗೆ ಮನೆ ಚಾನಲ್ ಅಂತಿದೆ, ಆ ಚಾನಲಲ್ಲಿ ಕೂಡ ನೀವು ನೋಡ್ಕೋಬೋದು. ಇದ್ರದ್ದು ಪೂರ್ತಿ ವಿಡಿಯೋ ಅದರಲ್ಲಿದೆ. ಕಡುಬು ರೆಡಿಯಾಗಿದೆ. ಇವಾಗ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಬೇಳೆ ಹಾಕಿ ಮತ್ತು ಬದನೆಕಾಯಿ ಹಾಕಿ ಬೇಯಿಸ್ಕೊಂಡಿದ್ನಲ್ಲ, ಆ ಬೇಳೆದು ರೆಡಿ ಆಗ್ತಾಯಿದೆ ಸಾಂಬಾರು. ಇದು ಚೆನ್ನಾಗಿ ಕುದ್ದಿದೆ. ಈ ಥರ ಸ್ಮ್ಯಾಶ್ ಮಾಡಿಕೊಂಡು ಇದನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕಿ ಚೆನ್ನಾಗಿ ಅದನ್ನು ಕುದಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಕುದಿಸ್ಕೊಂಡು ಆದಮೇಲೆ ಅದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ಮುಗೀತು, ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಕುದೀತಾ ಇದೆ. ಇದಕ್ಕೆ ಒಂದು ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀನಿ ಇವಾಗ. ಸಾಸಿವೆ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಸಾಂಬಾರು ರೆಡಿ. ನೀವು ಕೂಡ ಇದೇ ರೀತಿ ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ, ಪೂರಿಗೆ ಯಾವುದಕ್ಕಾದ್ರೂ ತಿನ್ಬೋದು. ಸೂಪರ್ದ ಟೇಸ್ಟು ಸಾಂಬಾರು ಅಂತಲೇ ಹೇಳ್ಬೋದು. ಇವಾಗ ಒಗ್ಗರಣೆನ ಹಾಕ್ತಾಯಿದ್ದೀನಿ. ನಾನು ಜಾಸ್ತಿ ಒಗ್ಗರಣೆಗೆ ಏನು ತೊಗೊಂಡಿಲ್ಲ, ಸಾಸಿವೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರ ಮತ್ತು ಚೂರು ಒಂಚೂರು ಮಸಾಲಾನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ ಇದು ಸಾಂಬಾರು ಒಗ್ಗರಣೆ ಮಾಡ್ತಾಯಿರೋದು. ಒಗ್ಗರಣೆ ರೆಡಿ ಆಯಿತು ನೋಡಿ. ಇವಾಗ ಒಗ್ಗರಣೆ ಕೊಟ್ಟರೆ ಮುಗ್ದೋಯ್ತು, ಸಾಂಬಾರು ರೆಡಿ ಆಗುತ್ತೆ. ನೀವು ಯಾವುದಕ್ಕಾದ್ರೂ ಕೂಡ ಹಾಕ್ಕೊಂಡು ತಿನ್ಬೋದು ಈ ಸಾಂಬಾರು. ಇವಾಗ ನಾನು ಏನೆಲ್ಲ ತೊಗೊಂಬಂದು ಡಿ ಮಾರ್ಟಿದಂತ ತೋರಿಸ್ತೀನಿ ಬನ್ನಿ. ನನ್ನ ಮಗ ಹಾಸ್ಟೆಲ್ಗೆ ಹೋಗ್ತಾ ಇದ್ನಲ್ವ, ಹಾಗಾಗಿ ಅವನಿಗೆ ಬಿಸ್ಕೆಟು, ಮಿಕ್ಚರು, ಆಮೇಲೆ ಮಂಡಾಳು ಒಗ್ಗರಣೆ ಮಾಡೋಕ್ಕೆಲ್ಲ ಬೇಕಿತ್ತು. ಆಗ ಮಂಡಾಳು ಒಗ್ಗರಣೆ ತೊಗೊಂಬಂದಿದ್ದೆ. ಅವನಿಗೆ ತಿಂಡಿ ಎಲ್ಲ ಬೇಕು ಅಂತ ಎತ್ಕೊಂಬಂದ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾನೆ ತೊಗೊಂಡು ಹೋಗ್ಬೇಕಂತ. ನನಗೆ ಮನೆಗೆ ಸ್ವಲ್ಪ ಸಾಮಾನು ಬೇಕಾಗಿತ್ತು, ಹಾಗಾಗಿ ನಾನು ಕೂಡ ಸ್ವಲ್ಪ ಹಾಗೆ ತೊಗೊಂಬಂದೆ. ಸೋಪು, ಆಮೇಲೆ ಈ ಕ್ರೀಮ್ ಎಲ್ಲ ತೊಗೊಂಬಂದೆ, ಬೇಕಾಗಿತ್ತು.
ಈ ಮನೆಗೆ ಒಂದು ಎರಡು ಬೇಕಾಗುತ್ತೆ ನೋಡಿ. ಎಲ್ಲ ಅವನಿಗೆ ಸ್ವಲ್ಪ ನನಗೆ ಸ್ವಲ್ಪ ಬೇಕಾಗಿರೋ ವಸ್ತುಗಳೆಲ್ಲ ನಾನು ಡಿ ಮಾರ್ಟ್ಗೆ ಹೋಗಿ ಎತ್ಕೊಂಬಂದೆ. ಸ್ವಲ್ಪ ಕಮ್ಮಿ ರೇಟು ಅಂತ ಅಂದ ಅಲ್ಲಿ ಹೋಗಿ ತೊಗೊಂಬಂದಿರೋದು. ಇಲ್ಲಿ ಮಾ ಅದು ಮಂಗಂಪಾಳ್ಯ ಕೆರೆ ಕಡೆ ಬರುತ್ತೆ ಡಿ ಮಾರ್ಟ್. ಅದು ಮಾಲ್ ಅಂತಲೇ ಬರುತ್ತೆ, ಡಿ ಮಾರ್ಟ್ ಅಂತೇನಿಲ್ಲ, ಮಾಲ್ ಅಂತ ಬರುತ್ತೆ. ಆದರೂ ಅಲ್ಲಿ ಕಮ್ಮಿ ರೇಟ್ ಇರುತ್ತೆ. ಹಾಗಾಗಿ ನಾನು ಒಂದೇ ಸತಿ ಅಲ್ಲಿ ಹೋಗಿ ತೊಗೊಂಬಂದೆ. ಬಿಲ್ಲು ಎರಡೂವರೆ ಸಾವಿರ ಆಗಿದೆ ನೋಡಿ. ಎಂಟುನೂರು ಉಳಿದಿದೆ ಬ್ಯಾಲೆನ್ಸ್ ಉಳಿದಿರೋದು ಅದರಲ್ಲಿ ನನಗೆ. ನೋಡಿ, ಇಷ್ಟೆಲ್ಲ ತೊಗೊಂಬಂದಿರೋದು. ಬ್ರಷ್ಷು ತುಂಬ ಇಷ್ಟ ಆಯಿತು ನನಗೆ. ನನ್ನ ಹತ್ರ ಇರಲಿಲ್ಲ, ನಾನು ಫಸ್ಟ್ ಟೈಮ್ ತೊಗೊಂಡಿದ್ದೆ. ಹಾಗಾಗಿ ತುಂಬ ಇಷ್ಟ ಆಯಿತು ಬ್ರಷ್ಷು ನನಗೆ. ಆಚೆ ಪಾರ್ಕಿಗೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ವಿ. ಮನೆಯಲ್ಲೇ ಕೂತ್ಕೊಂಡು ಬೇಜಾರಾಗುತ್ತೆ ಅಂತ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ರೆಡಿಯಾಗಿದ್ದೀವಿ ನೋಡಿ. ಭಾಗ್ಯ ವಿಡಿಯೋ ಮಾಡ್ತಾಯಿದ್ಲು. ಬನ್ನಿ ಇವಾಗ ಪಾರ್ಕಿಗೆ ಹೋಗೋಣ. ಇಲ್ಲಿ ಮನೆ ಹತ್ರ ಒಂದು ಪಾರ್ಕ್ ಇದೆ, ಮೊನ್ನೆ ಎಲ್ಲ ಹೋಗಿ ಬಂದಿದ್ದಾಯಿತು ಅಂತ. ಇವಾಗ ಅಲ್ಲಿ ದೊಡ್ಡ ಪಾರ್ಕ್ ಇದೆ, ಅಲ್ಲಿಗೆ ಹೋಗ್ತಾಯಿದ್ದೀವಿ. ಅಲ್ಲಿ ಹೋದ್ಮೇಲೆ ನೋಡಿ ಎಷ್ಟು ಜನ ಇರ್ತಾರೆ ಅಂತ, ತುಂಬ ಜನ ಇರ್ತಾರೆ. ಭಾನುವಾರ ಎಲ್ಲ ಹೋಗ್ಬಿಟ್ರೆ ಒಂದು ಜಾತ್ರೆ ಇದ್ದಂಗೆ ಅಲ್ಲಿ ಅಷ್ಟು ಜನ ಇರ್ತಾರೆ.
ನೋಡಿ ಫ್ರೆಂಡ್ಸ್, ಆ ಸಂಧಿ ಒಳಗಡೆ ಹೋದ್ರೆ ಪಾರ್ಕ್ ಬರುತ್ತೆ. ಹಿಂಗೆ ಸ್ಟ್ರೈಟ್ ಹೋಗ್ಬೇಕು.
ನಾವ್ ಹಂಗೆ. ನೆಕ್ಸ್ಟ್ ಟೈಮ್ ಇಲ್ಲ.
ಹಾ, ಇಳ್ದು ಬಂದಳ್ರಿ. ಈಕಿನ ಬಂದೇ ಇಲ್ಲ, ಈಕಿನ ಬಂದೇ ಇಲ್ಲ. ಸಿದ್ಧಾರ್ಥ ಹಿಡಿಬೇಕು ಅವರಿಗೆ. ತಮ್ಮ ಹಿಡಿ ಹೊತ್ತಿಗೆ. ಲೇ ಅಣ್ಣ ಬರ್ತಾನ, ಅಣ್ಣ ಬರ್ತಾನ ಬಾರೋ. ಏ ಬಾ, ಏನಾಗಲ್ಲ. ಹಾಕಿರಿ ಅಲ್ಲಿ.
ರೀಲ್ಸ್ ಮಾಡ್ಬೇಕ್ರಿ ಇಲ್ಲಿ ಮಾಡ್ರಿ.
ಇದು ಮಸ್ತಾಗಿರುತ್ತೆ.
ಇಲ್ಲ ಮುಕ್ಕೊಂಡ್ರಿ, ಮುಕ್ಕೋಬೇಕ್ರಿ.
ಎಂತ ರೀಲ್ಸ್
ಬಾಚೆ ನೋಡ್ರಿ.
ಅಮ್ಮ, ರೀಲ್ಸ್. ನಿಂದ ಮತ್ತೆ ನಿಂದ ಮತ್ತೆ ಬೀಟಾಗಿಲ್ಲ.
ಅವಿ ನೋಡಿನ
ಅಲ್ಲೇ ನೋಡು.
ಏನ್ರಿ? ಹೋಗ್ರಿ. ಹ್ಮ್.
ಏನ್ ತೆಗೆದ್ರಿ ನೀವು?
ಏನ್ ಮಾಡಿ ಹೊಲೆ ಬಿಟ್ರೆ ಬಂದವು.
ಪಾರ್ಕಿಂದ ಬರಬೇಕಾದ್ರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಚಾರ್ಜ್ ಫುಲ್ ಖಾಲಿ ಆಗಿಬಿಟ್ಟು ಫೋನ್ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಹಾಗೆ ಹಾಗೆ ಮನೆಗೆ ಬಂದು ಚಾರ್ಜ್ ಮಾಡಿಕೊಂಡು ಆಮೇಲೆ ನನ್ನ ಮಗ ಪಾಪ್ಕಾರ್ನ್ ಮಾಡೋಣ ಸ್ವಲ್ಪ ತಿನ್ನೋಕ್ಕೆ ಅಂತ ರೆಡಿ ಮಾಡ್ತಾಯಿದ್ದ. ನಿನ್ನೆ ಡಿ ಮಾರ್ಟಲ್ಲಿ ತೊಗೊಂಬಂದಿರೋದು ಪಾಪ್ಕಾರ್ನ್ನ ರೆಡಿ ಮಾಡ್ತಾಯಿದ್ದಾನೆ ನೋಡಿ. ಹತ್ತು ರೂಪಾಯಿ ಪಾಕೆಟ್ ಇದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ ತಿನ್ನೋಕ್ಕೆ. ಆದರೆ ಇದೇ ಥರ ಮಾಡ್ತೀವಿ ಮನೆಯಲ್ಲೇ ಅಂದರೆ ಬರಲ್ಲ ನೋಡಿ. ಅದು ಮನೇಲಿ ಮೆಕ್ಕೆಜೋಳ ಇರುತ್ತೆ, ಅದರಿಂದ ಮಾಡೋಕ್ಕೋದ್ರೆ ಬರೋದೇ ಇಲ್ಲ. ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಇವಾಗ ನೋಡಿ ಅಷ್ಟು ಸುಡೋ ಕಡೆ ಎಲ್ಲ ಹಾಕಿಬಿಟ್ರೆ ಮುಗೀತು. ಬಿಸಿ ಆದರೆ ಈ ಥರ ಹಾಕ್ಕೊಂಬಿಟ್ರೆ ಪಟ ಪಟ ಅಂತ ಸಿಡಿತಾ ಇರುತ್ತೆ ನೋಡಿ. ಇವಾಗ ಪಾಪ್ಕಾರ್ನ್ ರೆಡಿ ಆಗ್ತಾಯಿದೆ. ಸಾಯಂಕಾಲ ಟೈಮ್ ತಿನ್ನೋಕ್ಕೆ ಚೆನ್ನಾಗಿರುತ್ತಲ್ವ ಟೀ ಜೊತೆಗೆಲ್ಲ. ಒಂದು ಹತ್ತು ರೂಪಾಯಿ ಪ್ಯಾಕೆಟ್ ತೊಗೊಂಬಂದು ಒಂದು ಟೈಮ್ ತಿನ್ನೋಕ್ಕೆ ಆರಾಮಾಗುತ್ತೆ ಒಬ್ಬರಿಗೆ. ನೋಡಿ ಪಾಪ್ಕಾರ್ನ್ ರೆಡಿಯಾಗಿದೆ. ನಾವೆಲ್ಲರೂ ಸೇರಿ ಕೂತ್ಕೊಂಡು ರೌಂಡಾಗಿ ತಿಂತಾಯಿದ್ದೀವಿ. ಬನ್ನಿ ಎಲ್ಲರೂ ಪಾಪ್ಕಾರ್ನ್ ತಿನ್ನೋಣ. ನಾನು ಇಲ್ಲಿಗೆ ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಬ್ಲಾಗ್ನ ಎಲ್ಲರೂ ಪೂರ್ತಿ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನು ಒತ್ತಿ. Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ.